ಇಂದಿನ ಕರ್ನಾಟಕದ ಇತಿಹಾಸ ಕೇವಲ ವಿಜಯನಗರದಿಂದಲೇ ಪ್ರಾರಂಭವಾಗಲಿಲ್ಲ. ಶಾಸನಗಳಲ್ಲಿ ಮೊಟ್ಟ ಮೊದಲ ಬಾರಿ ಕನ್ನಡ ಭಾಷೆ ಹೆಮ್ಮೆಯಿಂದ ಹೊಮ್ಮಿದ ಕಾಲ. ವಿದೇಶಿ ಆಳ್ವಿಕೆಗೆ ಸವಾಲು ಹಾಕಿ ಸ್ವತಂತ್ರ ಧ್ವಜ ಹಾರಿಸಿದ ಮೊದಲ ಕರ್ನಾಟಕದ ಸಾಮ್ರಾಜ್ಯ ಅದೇ ಕದಂಬ ವಂಶ. ನಮಸ್ಕಾರ ಸ್ನೇಹಿತರೆ, ನೀವು ನೋಡುತ್ತಿರುವುದು ಅನ್ಟೋಲ್ಡ್ ಪೇಜಸ್ ಕನ್ನಡ. ಇಂದು ನಾವು ತಿಳಿದುಕೊಳ್ಳೋಣ ಕದಂಬ ವಂಶದ ಸಂಪೂರ್ಣ ಇತಿಹಾಸ. ಕ್ರಿಸ್ತಶಕ 3ನೇ ಶತಮಾನದ ಅಂತ್ಯ, 4ನೇ ಶತಮಾನದ ಆರಂಭ. ದಕ್ಷಿಣ ಭಾರತದಲ್ಲಿ ಶಾತವಾಹನ ಸಾಮ್ರಾಜ್ಯ ಪತನಗೊಂಡಿತ್ತು. ಈ ಅವಕಾಶವನ್ನು ಬಳಸಿಕೊಂಡು ಹಲವಾರು ಪ್ರಾದೇಶಿಕ ರಾಜವಂಶಗಳು ತಲೆ ಎತ್ತಿದವು. ಇದೇ ಸಮಯದಲ್ಲಿ ಕರ್ನಾಟಕದ ಬನವಾಸಿ ಪ್ರದೇಶದಲ್ಲಿ ಒಂದು ಹೊಸ ಶಕ್ತಿ ಉದಯಿಸಿತು. ಅದೇ ಕದಂಬ ವಂಶ. ರಾಜಧಾನಿ ಬನವಾಸಿ, ಇಂದಿನ ಉತ್ತರ ಕನ್ನಡ ಜಿಲ್ಲೆ. ಕದಂಬ ವಂಶದ ಸ್ಥಾಪಕನು ಮಯೂರವರ್ಮ. ಪ್ರಾರಂಭದಲ್ಲಿ ಮಯೂರವರ್ಮನು ಒಬ್ಬ ಬ್ರಾಹ್ಮಣ ವಿದ್ಯಾರ್ಥಿ. ಕಾಂಚಿಯಲ್ಲಿ ವೇದ ಅಧ್ಯಯನಕ್ಕೆ ತೆರಳಿದ್ದನು. ಆದರೆ ಅಲ್ಲಿಯೇ ಒಂದು ಮಹತ್ವದ ಘಟನೆ ನಡೆಯಿತು. ಪಲ್ಲವ ಅಧಿಕಾರಿಗಳ ಅವಮಾನ ಮಯೂರವರ್ಮನ ಆತ್ಮಗೌರವಕ್ಕೆ ಗಾಯವಾಯಿತು. ಇದೇ ಅವಮಾನ ಒಬ್ಬ ವಿದ್ಯಾರ್ಥಿಯನ್ನು ಒಬ್ಬ ಯೋಧನನ್ನಾಗಿ ಪರಿವರ್ತಿಸಿತು. ಮಯೂರವರ್ಮ ಶಸ್ತ್ರ ಹಿಡಿದನು. ಪಲ್ಲವರ ವಿರುದ್ಧ ಬಂಡಾಯ ಎತ್ತಿದನು. ಕೊನೆಗೆ ಸ್ವತಂತ್ರ ರಾಜ್ಯ ಸ್ಥಾಪಿಸಿದನು. ಹೀಗೆ ಕದಂಬ ವಂಶ ಸ್ಥಾಪನೆಯಾಯಿತು. ಕದಂಬರು ಆಡಳಿತದಲ್ಲಿ ಬಹಳ ಮುಂದುವರಿದವರು. ಆಡಳಿತ ಲಕ್ಷಣಗಳು: ರಾಜತಂತ್ರದ ಆಡಳಿತ, ಪ್ರಾಂತ್ಯಗಳನ್ನು ವಿಷಯ, ಮಂಡಲ ಎಂದು ವಿಭಾಗ, ಗ್ರಾಮ ಮಟ್ಟದ ಆಡಳಿತಕ್ಕೆ ಮಹತ್ವ ನೀಡಿದ್ದರು. ತೆರಿಗೆ ವ್ಯವಸ್ಥೆ ಸರಳವಾಗಿತ್ತು. ರಾಜನು ಧರ್ಮ, ನ್ಯಾಯ ಮತ್ತು ಜನಕಲ್ಯಾಣಕ್ಕೆ ಮುಖ್ಯಸ್ಥ. ಇವರ ಆಡಳಿತ ಶಾತವಾಹನರ ಆಡಳಿತ ಹೋಲಿತ್ತದೆ. ಪ್ರಧಾನಮಂತ್ರಿ ಪ್ರಧಾನ, ವ್ಯವಹಾರ ಮಂತ್ರಿ ಮನೆವೆರ್ಗಡೆ, ವಿದೇಶಾಂಗ ಮಂತ್ರಿ ತಂತ್ರಪಾಲ, ಪ್ರಧಾನ ಕಾರ್ಯದರ್ಶಿ ಸಭಾಕಾರ್ಯ ಸಚಿವ, ಅಸ್ಥಾನ ಮಂತ್ರಿ ಪ್ರಮುಖಪಾಲ. ಇದು ಕದಂಬರ ಅತ್ಯಂತ ದೊಡ್ಡ ಕೊಡುಗೆಯಾಗಿದೆ. ಕನ್ನಡ ಭಾಷೆಗೆ ರಾಜಾಶ್ರಯ. ಹಳೆ ಕನ್ನಡ ಶಾಸನಗಳ ಆರಂಭ ಮಾಡಿದರು. ಪ್ರಮುಖ ಶಾಸನ ಹಳ್ಮಿಡಿ ಶಾಸನ, ಕ್ರಿಸ್ತಶಕ 450. ಶುದ್ಧ ಕನ್ನಡ ಭಾಷೆ. ಕನ್ನಡವನ್ನು ಆಡಳಿತ ಭಾಷೆಯಾಗಿ ಬಳಸಿದ ಮೊದಲ ಉದಾಹರಣೆ ಇವರದ್ದು. ಕದಂಬರು ಇಲ್ಲದೇ ಇದ್ದರೆ ಇಂದಿನ ಕನ್ನಡ ಸಾಹಿತ್ಯ ಇತಿಹಾಸವೇ ಬೇರೆ ಆಗುತ್ತಿತ್ತು. ಧರ್ಮ: ವೈದಿಕ ಧರ್ಮಕ್ಕೆ ಪ್ರೋತ್ಸಾಹ, ಶೈವ ಧರ್ಮ ಪ್ರಮುಖ, ವಿಷ್ಣು ಭಕ್ತಿ ಕೂಡ ಇತ್ತು. ಜೈನ ಧರ್ಮಕ್ಕೂ ಸಹ ಸಹಿಷ್ಣುತೆ ನೀಡಿದ್ದರು. ಅನೇಕ ದೇವಾಲಯಗಳು ನಿರ್ಮಾಣಗೊಂಡವು. ಧಾರ್ಮಿಕ ಸಹಿಷ್ಣುತೆ ಕದಂಬರ ವಿಶೇಷತೆ. ಕದಂಬರು ತಮ್ಮದೇ ಆದ ವಾಸ್ತುಶೈಲಿಯನ್ನು ರೂಪಿಸಿದರು. ಕದಂಬ ಶಿಖರ, ಚೌಕಾಕಾರದ ಗರ್ಭಗುಡಿ, ಸರಳ ಆದರೆ ಭವ್ಯ ವಿನ್ಯಾಸ. ಮುಂದಿನ ಚಾಲುಕ್ಯ, ಹೊಯ್ಸಳ ಶೈಲಿಗೆ ಆಧಾರ ಇದೇ ಆಗಿತ್ತು. ಉದಾಹರಣೆ ಮಧುಕೇಶ್ವರ ದೇವಾಲಯ ಬನವಾಸಿ, ಪ್ರಣವೇಶ್ವರ ದೇವಾಲಯ ತಾಳಗುಂದ, ಶಿವ ದೇವಾಲಯ ಚಂದ್ರವಳ್ಳಿ, ಕಲ್ಮೇಶ್ವರ ದೇವಾಲಯ ಹಲಸಿ.
ಮಯೂರವರ್ಮ ಸ್ಥಾಪಕ ರಾಜ. ಮಯೂರವರ್ಮನು ಕದಂಬ ವಂಶದ ಸ್ಥಾಪಕ ಮತ್ತು ಕರ್ನಾಟಕದ ಮೊದಲ ಸ್ವತಂತ್ರ ರಾಜನು. ಆತನು ಆರಂಭದಲ್ಲಿ ಬ್ರಾಹ್ಮಣ ವಿದ್ಯಾರ್ಥಿಯಾಗಿದ್ದು ಪಲ್ಲವರ ಶಿವಸ್ಕಂದವರ್ಮ ಮಾಡಿದ ಅವಮಾನದಿಂದ ಶಸ್ತ್ರ ಹಿಡಿದನು. ನಂತರ ಬನವಾಸಿಯನ್ನು ರಾಜಧಾನಿಯಾಗಿ ಮಾಡಿಕೊಂಡು ಸ್ವತಂತ್ರ ಕದಂಬ ಸಾಮ್ರಾಜ್ಯ ಸ್ಥಾಪಿಸಿದನು. ಕನ್ನಡ ನಾಡಿನ ರಾಜಕೀಯ ಸ್ವಾತಂತ್ರ್ಯದ ನೆಲೆಯನ್ನು ಹಾಕಿದ ಮಹಾನ್ ರಾಜನು ಮಯೂರವರ್ಮ. ಇವರ ರಾಜ್ಯದ ಲಾಂಛನ ಸಿಂಹ ಮತ್ತು ವಾನರ ಧ್ವಜ. ಇವನು ಚಂದ್ರವಳ್ಳಿ ಶಾಸನ ಹೊರಡಿಸಿದನು. ಭಗೀರಥವರ್ಮ. ಭಗೀರಥವರ್ಮನು ಕದಂಬ ವಂಶದ ಪ್ರಮುಖ ರಾಜರಲ್ಲಿ ಒಬ್ಬನು. ಕುಂತಳಾಧೀಶ್ವರ ಮತ್ತು ಕದಂಬ ಕುಲದ ಸಗರ ಎಂಬ ಬಿರುದುಗಳಿದ್ದವು. ಅವನ ಕಾಲದಲ್ಲಿ ಕದಂಬ ಸಾಮ್ರಾಜ್ಯವನ್ನು ಉಳಿಸಿ ಬಲಪಡಿಸುವ ಪ್ರಯತ್ನಗಳು ನಡೆದವು. ಅವನ ಆಸ್ಥಾನಕ್ಕೆ ಕವಿ ಕಾಳಿದಾಸ ಭೇಟಿ ನೀಡಿದನು. ಕದಂಬ ವಂಶದ ಪರಂಪರೆ ಮುಂದುವರಿಯುವ ಕಾರಣವಾದ ರಾಜನಾಗಿ ಭಗೀರಥವರ್ಮ ಗುರುತಿಸಲ್ಪಟ್ಟನು. ಕಾಕುಸ್ತವರ್ಮ. ಇವನು ಕದಂಬ ವಂಶದ ಅತ್ಯಂತ ಶಕ್ತಿಶಾಲಿ ಮತ್ತು ಪ್ರಸಿದ್ಧ ರಾಜನು. ಅವನ ಕಾಲದಲ್ಲಿ ಕದಂಬ ಸಾಮ್ರಾಜ್ಯ ರಾಜಕೀಯ ಹಾಗೂ ಸೈನಿಕ ಶಕ್ತಿಯಲ್ಲಿ ಉತ್ತುಂಗ ತಲುಪಿತು. ಧರ್ಮ ಮಹಾರಾಜ, ಕದಂಬ ಕುಲಭೂಷಣ ಎಂಬ ಬಿರುದು ಹೊಂದಿದ್ದನು. ಗುಪ್ತರು ಮತ್ತು ವಾಕಾಟಕರು ಸೇರಿದಂತೆ ಅನೇಕ ರಾಜವಂಶಗಳೊಂದಿಗೆ ವೈವಾಹಿಕ ಸಂಬಂಧ ಹೊಂದಿದನು. ಕ್ರಿಸ್ತಶಕ 450ರಲ್ಲಿ ಹಳ್ಮಿಡಿ ಶಾಸನ ಹೊರಡಿಸಿದನು. ಅವನ ಆಡಳಿತದಲ್ಲಿ ಕದಂಬರ ಗೌರವ ಮತ್ತು ಪ್ರಭಾವ ಭಾರತದೆಲ್ಲೆಡೆ ವಿಸ್ತರಿಸಿತು. ಶಾಂತಿವರ್ಮ. ಇವನು ಕದಂಬ ವಂಶದ ಪ್ರಮುಖ ಹಾಗೂ ಶಾಂತ ಸ್ವಭಾವದ ರಾಜನು. ಅವನ ಆಡಳಿತದಲ್ಲಿ ರಾಜ್ಯದಲ್ಲಿ ಶಾಂತಿ, ಸ್ಥಿರತೆ ಮತ್ತು ಧಾರ್ಮಿಕ ಸಹಿಷ್ಣುತೆ ಇತ್ತು. ವೈದಿಕ ಧರ್ಮದ ಜೊತೆಗೆ ಇತರ ಧರ್ಮಗಳಿಗೂ ಅವನು ಗೌರವ ನೀಡಿದನು. ಮೃಗೇಶವರ್ಮ. ಇವನು ಕದಂಬ ವಂಶದ ಪ್ರಮುಖ ಹಾಗೂ ವಿದ್ಯಾಭಿಮಾನಿ ರಾಜನು. ಅವನ ಕಾಲದಲ್ಲಿ ಸಾಹಿತ್ಯ, ಸಂಸ್ಕೃತಿ ಮತ್ತು ವಿದ್ಯಾಭ್ಯಾಸಕ್ಕೆ ಹೆಚ್ಚಿನ ಪ್ರೋತ್ಸಾಹ ದೊರೆಯಿತು. ಈತನು ಪರಮಬ್ರಾಹ್ಮಣ ಎಂಬ ಬಿರುದು ಹೊಂದಿದ್ದನು. ಅವನು ವಿದ್ವಾಂಸರಿಗೂ ಬ್ರಾಹ್ಮಣರಿಗೂ ದಾನ ನೀಡಿದ ಉದಾರ ರಾಜನಾಗಿದ್ದನು. ಕದಂಬ ಸಾಮ್ರಾಜ್ಯದಲ್ಲಿ ಸಾಂಸ್ಕೃತಿಕ ವಿಕಾಸಕ್ಕೆ ಮೃಗೇಶವರ್ಮ ಮಹತ್ವದ ಕೊಡುಗೆ ನೀಡಿದನು. ಕಾಕುಸ್ತವರ್ಮನ ಕಾಲದಲ್ಲಿ ಕದಂಬ ಸಾಮ್ರಾಜ್ಯ ಅತ್ಯಂತ ವೈಭವಶಾಲಿಯಾಗಿತ್ತು. ಕಾಲಕ್ರಮೇಣ ಆಂತರಿಕ ಸಂಘರ್ಷ, ಶಕ್ತಿಶಾಲಿ ಪಲ್ಲವರು, ನಂತರದ ಚಾಲುಕ್ಯರ ಒತ್ತಡದಿಂದ ಕದಂಬರು ಸ್ವತಂತ್ರತ್ವ ಕಳೆದುಕೊಂಡರು. ಕೊನೆಯ ಅರಸ ಎರಡನೇ ಕೃಷ್ಣ. ಆದರೆ ಚಾಲುಕ್ಯರ ಸಾಮಂತರಾಗಿ ಮುಂದುವರೆದರು. ಕದಂಬ ಮನೆತನದ ವಿಶೇಷತೆ: ಕರ್ನಾಟಕದ ಮೊದಲ ಸ್ವತಂತ್ರ ಸಾಮ್ರಾಜ್ಯ. ಕನ್ನಡಕ್ಕೆ ರಾಜಭಾಷೆಯ ಸ್ಥಾನ ನೀಡಿತು. ಸ್ಥಳೀಯ ಸಂಸ್ಕೃತಿಗೆ ಗೌರವ ನೀಡಿದರು. ಭವಿಷ್ಯದ ಸಾಮ್ರಾಜ್ಯಗರಿಗೆ ದಾರಿ ಮಾಡಿಕೊಟ್ಟರು. ಕದಂಬರಿಲ್ಲದೆ ಕರ್ನಾಟಕದ ಇತಿಹಾಸ ಅಪೂರ್ಣ. ನಿಮಗೆ ಈ ಕದಂಬ ವಂಶದ ಸಂಪೂರ್ಣ ಇತಿಹಾಸ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಅನ್ಟೋಲ್ಡ್ ಪೇಜಸ್ ಕನ್ನಡ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಅನೇಕ ಮರೆತ ಪುಟಗಳನ್ನು ನಿಮ್ಮ ಮುಂದೆ ತೆರೆದಿಡಲು ನಾನು ಮತ್ತೆ ಬರುತ್ತೇನೆ. ಧನ್ಯವಾದಗಳು.